ಹಾಯ್, ನಮಸ್ತೆ ವೀಕ್ಷಕರೇ, karunadu vandane YouTube ಚಾನಲ್ಗೆ ಸ್ವಾಗತ, ಆತ್ಮೀಯ ಸ್ವಾಗತ. ಸೊ ಇಲ್ಲಿ ಇವತ್ತು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BEL ಅಲ್ಲಿ ಡ್ರೈವರ್ ಹುದ್ದೆಗಳಿಗಾಗಿ ನೇಮಕಾತಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೇವೆ. ಸೊ ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ವೀಕ್ಷಕರೇ, ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಭಾರತ ಸರ್ಕಾರದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನವರತ್ನ ಪಿಎಸ್ಯು ಸಂಸ್ಥೆಯಾಗಿದ್ದು, ತನ್ನ ಬೆಂಗಳೂರಿನ ಇಂಜಿನಿಯರಿಂಗ್ ಸರ್ವಿಸ್ ವಿಭಾಗದಲ್ಲಿ ಡ್ರೈವರ್ ಹುದ್ದೆಗಳ ಭರ್ತಿಗಾಗಿ ಅರ್ಹ ಅರ್ಜಿ ಸಲ್ಲಿಸಲು ಆಹ್ವಾನಿಸಲಾಗಿದೆ. ಸೊ ಈ ಹುದ್ದೆಗಳು ಶಾಶ್ವತವಾಗಿ ಭರ್ತಿಯಾಗಲಿದ್ದು, ಪೂರ್ವ ಸೇನಾ ಸಿಬ್ಬಂದಿಗೆ ವಿಶೇಷ ಅವಕಾಶವಿದೆ. ಸೊ ಹಾಗಾಗಿ ದಯವಿಟ್ಟು ಆಸಕ್ತ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ಮುಂದೆ ನೋಡ್ತಾ ಹೋಗೋಣ. ಇನ್ನಷ್ಟು ಅಧಿಕ ಮಾಹಿತಿಗಳನ್ನ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ karunadu vandane YouTube channel ಅನ್ನ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವೀಕ್ಷಿಸುತ್ತಿದ್ದೀರೋ ಅಥವಾ ಹೊಸದಾಗಿ ವೀಕ್ಷಿಸುತ್ತಿರುವಂತಹ ವೀಕ್ಷಕರಲ್ಲಿ ಕಳಕಳಿಯ ವಿನಂತಿ, ದಯವಿಟ್ಟು karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ಸ್ ಆನ್ ಮಾಡಿ. ಲೇಟೆಸ್ಟ್ jobs ಮಾಹಿತಿಯನ್ನ ತಾವು ಪಟ್ ಅಂತ ಪಡೆಯಬಹುದಾಗಿದೆ. ವೀಕ್ಷಕರೇ, ಇಲಾಖೆಯ ಹೆಸರು ನೋಡೋದಾದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BEL. ಹುದ್ದೆಗಳ ಹೆಸರನ್ನ ನೋಡ್ತಾ ಹೋಗೋದಾದ್ರೆ ಡ್ರೈವರ್ ಹುದ್ದೆಗಳು ಇದಾಗಲಿವೆ. ಒಟ್ಟು 10 ಹುದ್ದೆಗಳು ಲಭ್ಯವಿರಲಿದ್ದು, ಅರ್ಜಿ ಸಲ್ಲಿಸುವ ಬಗ್ಗೆ ನೋಡೋದಾದ್ರೆ ಆನ್ಲೈನ್ ಮೋಡಲ್ಲಿ ಅಂತ ತಿಳಿಸಲಾಗ್ತಾ ಇದೆ. ಉದ್ಯೋಗದ ಸ್ಥಳ ನಮ್ಮ ಬೆಂಗಳೂರಲ್ಲೇ ಈ ಹುದ್ದೆಗಳು ಲಭ್ಯವಿರಲಿದ್ದು, ಕರ್ನಾಟಕದ ಅಭ್ಯರ್ಥಿಗಳಿಗೆ ಇದೊಂದು ಸಂತೋಷದ ವಿಷಯವಾಗಿರುತ್ತೆ. ಸೊ ಇನ್ನಷ್ಟು ಹೆಚ್ಚಿನ ಅಧಿಕ ಮಾಹಿತಿಯನ್ನ ನೋಡ್ತಾ ಹೋಗೋದಾದ್ರೆ, ವಿದ್ಯಾರ್ಥಿ ಬಗ್ಗೆ ನೋಡೋದಾದ್ರೆ ಅಭ್ಯರ್ಥಿಯು SSLC ಉತ್ತೀರ್ಣರಾಗಿರಬೇಕು. ಜೊತೆಗೆ ಭಾರತೀಯ ಸೇನೆ, ನೌಕಾಪಡೆ, ವಾಯುಪಡೆಗಳಲ್ಲಿ ಡ್ರೈವರ್ ಹುದ್ದೆಯಲ್ಲಿ ಕನಿಷ್ಠ 15 ವರ್ಷಗಳ ಅನುಭವ ಹೊಂದಿರಬೇಕು ಅಂತ ತಿಳಿಸಲಾಗ್ತಾ ಇದೆ. ಸೊ ಇಲ್ಲಿ ಲೈಸೆನ್ಸ್ ಬಗ್ಗೆ ನೋಡೋದಾದ್ರೆ ಭಾರಿ ಹಾಗೂ ತೂಕದ ವಾಹನಗಳನ್ನ ಚಾಲನೆ ಮಾಡಲು ಮಾನ್ಯ ಚಾಲನಾ ಪರವಾನಗಿ ಕಡ್ಡಾಯ. ಅಂದ್ರೆ ಲೈಟ್ ಮೋಟಾರ್ ವೆಹಿಕಲ್ ಮತ್ತೆ ಹೆವಿ ಮೋಟಾರ್ ವೆಹಿಕಲ್ ಲೈಸೆನ್ಸ್ ನ ಹೊಂದಿರಬೇಕು ಅಂತ ತಿಳಿಸಲಾಗ್ತಾ ಇದೆ. ಬೇಕಾದ ದಾಖಲಾತಿಗಳ ಬಗ್ಗೆ ನೋಡಿದ್ರೆ ಪೂರ್ವ ಸೇನಾ ಸೇವೆಯ ಪ್ರಮಾಣ ಪತ್ರ, ಡಿಸ್ಚಾರ್ಜ್ ಬುಕ್ ಶೇಪ್ 1 ಅಥವಾ AYE medical ವರ್ಗದಲ್ಲಿರಬೇಕು ಅಂತ ತಿಳಿಸಲಾಗ್ತಾ ಇದೆ. ಕನ್ನಡ ಭಾಷೆ ತಿಳಿದಿರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಕರ್ನಾಟಕದ ಜಿಲ್ಲಾ ಸೈನಿಕ ಕಲ್ಯಾಣ ಮಂಡಳಿಯಲ್ಲಿ ನೋಂದಣಿ ಕಡ್ಡಾಯ ಅಂತ ತಿಳಿಸಲಾಗ್ತಾ ಇದೆ. ಸೊ ಇದಿಷ್ಟು ಕೆಲವೊಂದಿಷ್ಟು ಸೂಚನೆಗಳಾಗಿರುತ್ತವೆ. ವಯೋಮಿತಿ ಬಗ್ಗೆ ನೋಡೋದಾದ್ರೆ ಸಾಮಾನ್ಯ ವರ್ಗಕ್ಕೆ ಗರಿಷ್ಠ ವಯಸ್ಸು 43 ವರ್ಷಗಳು 1/7/2025ರಂತೆ ಅಂತ ತಿಳಿಸಲಾಗ್ತಾ ಇದೆ. OBC ಅಭ್ಯರ್ಥಿಗಳಿಗೆ 3 ವರ್ಷಗಳ ವಿನಾಯಿತಿ ಇರುತ್ತೆ. SC ಅಭ್ಯರ್ಥಿಗಳಿಗೆ 5 ವರ್ಷಗಳ ವಿನಾಯಿತಿಯನ್ನ ಇಲ್ಲಿ ನೀಡಲಾಗ್ತಾ ಇದೆ. ಅಭ್ಯರ್ಥಿಗಳಿಗೆ ವಯೋಮಿತಿ ವಿನಾಯಿತಿಗೆ ಸಂಬಂಧಿಸಿದ ಜಾತಿ ಪ್ರಮಾಣ ಪತ್ರ, ನಕಲು ಅರ್ಜಿ ಸಲ್ಲಿಸಲು ಲಗತ್ತಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಮುಖ್ಯ ಸೂಚನೆಗಳನ್ನ ನೋಡ್ತಾ ಹೋಗೋದಾದ್ರೆ, ಅಭ್ಯರ್ಥಿಯು ಪೂರ್ವ ಸೇನಾ ಸಿಬ್ಬಂದಿ, ಮಾಜಿ ಸೇವಕ ಆಗಿದ್ದು, ತನ್ನ ಸೇವಾ ದಾಖಲಾತಿಗಳಿಗೆ ಅನುಗುಣವಾಗಿ ವಯೋಮಿತಿ ಲೆಕ್ಕ ಹಾಕದಿದ್ದರೆ ವಯೋಮಿತಿ ಪ್ರಮಾಣಕ್ಕೆ ಸಂಬಂಧಪಟ್ಟ ಜಾತಿ ಪ್ರಮಾಣ ಪತ್ರ ಅಥವಾ ಸರ್ವಿಸ್ ಡಿಸ್ಚಾರ್ಜ್ ದಾಖಲೆಗಳು ಕಡ್ಡಾಯವಾಗಿ ಅರ್ಜಿಯೊಂದಿಗೆ ಲಗತ್ತಿಸಬೇಕು. BEL ನಿಯಮಾನುಸಾರ ಯಾವುದೇ ಹೆಚ್ಚುವರಿ ವಿನಾಯಿತಿ ಇರಲಾರದು ಅಂತ ತಿಳಿಸಲಾಗ್ತಾ ಇದೆ. ವೇತನ ಶ್ರೇಣಿ ಬಗ್ಗೆ ನೋಡೋದಾದ್ರೆ, ಡ್ರೈವರ್ ಹುದ್ದೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ BEL ನಿಗಮದ ನಿಯಮಾನುಸಾರ ಕೆಳಗಿನಂತಿರುವ ವೇತನ ಶ್ರೇಣಿಯನ್ನ ನೀಡಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ಮೂಲ ವೇತನ ಬಂದು 20,500ರಿಂದ ಆರಂಭಿಕವಾಗಿ ವಾರ್ಷಿಕ 3% ಅಷ್ಟು ಹೆಚ್ಚಳದೊಂದಿಗೆ ಗರಿಷ್ಠ 79,000ದವರೆಗೆ ಪಡೆಯಬಹುದು ಅಂತ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಉತ್ತಮ ಶ್ರೇಣಿಯ ಒಂದು ವೇತನವಾಗಿರುತ್ತೆ. ಹೆಚ್ಚುವರಿ ಸೌಲಭ್ಯ ಏನ್ ನೀಡ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಮೂಲ ವೇತನಕ್ಕೆ ಜೊತೆಗೆ ಪ್ರಿಯತೆ ಭತ್ಯೆ ಅಂದ್ರೆ DA, ಮನೆ ಬಾಡಿಗೆ ಭತ್ಯೆ HRA ಮತ್ತು ಇತರ ಭತ್ಯೆಗಳು BEL ನಿಂದ ನಿಗದಿಯಾಗಿರುವಂತೆ ಲಭ್ಯವಿರುತ್ತದೆ ಅಂತ ತಿಳಿಸ್ತಾ ಇದ್ದಾರೆ. ಕಂಪನಿಯ ಕಲ್ಯಾಣ ಯೋಜನೆಗಳು, ಆರೋಗ್ಯ ವಿಮೆ, ವೈದ್ಯಕೀಯ ಪ್ರಯೋಜನ, PF, gratuity, pension ನಂಟು ಸೌಲಭ್ಯಗಳು ದೊರೆಯುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ BEL ನ ವಸತಿ ವ್ಯವಸ್ಥೆಯಲ್ಲೇ ತಂಗುವ ವ್ಯವಸ್ಥೆ ಕಡ್ಡಾಯವಾಗಿ ಅನುಸರಿಸಲಾಯಿತು ಅಂತ ತಿಳಿಸ್ತಾ ಇದ್ದಾರೆ. ಮುಖ್ಯ ಸೂಚನೆ ಇನ್ನಷ್ಟು ನೋಡ್ತಾ ಹೋಗೋದಾದ್ರೆ, ವೇತನ ಶ್ರೇಣಿಯು BEL ನ ಎಲ್ಲಾ ಸೇವಾ ನಿಯಮಗಳಿಗೆ ಒಳಪಟ್ಟಿರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅಧಿಕೃತ ಅಧಿಸೂಚನೆಯ ಪ್ರಕಾರ ಯಾವುದೇ ಹೆಚ್ಚುವರಿ ಸೌಲಭ್ಯಗಳನ್ನ ಬದಲಾಯಿಸಬಹುದು ಅಂತ ತಿಳಿಸಲಾಗ್ತಾ ಇದೆ. BEL ನ ಆಡಳಿತ ಮಂಡಳಿಯ ತೀರ್ಮಾನ ಅಂತಿಮವಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ, ಈ ನೇಮಕಾತಿಗಾಗಿ ಯಾವುದೇ ಅರ್ಜಿ ಶುಲ್ಕವಿಲ್ಲ. BEL ಯಾವುದೇ ಹಂತದಲ್ಲಿ ಹಣ ಪಾವತಿಸಲು ಕೇಳುವುದಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. BEL ಯಾವುದೇ ದಲ್ಲಾಳಿಗಳಿಗೆ ಹಣ ಕೊಡಬೇಡಿ ಎಂದು ಸ್ಪಷ್ಟವಾಗಿ ಎಚ್ಚರಿಕೆ ನೀಡುತ್ತಾ ಇದೆ. ವೀಕ್ಷಕರೇ, ಇಲ್ಲಿ ಆಯ್ಕೆ ವಿಧಾನ ನೋಡಿದರೆ, BEL driver ಹುದ್ದೆಗಳಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವ ವಿಧಾನವನ್ನ ಎರಡು ಹಂತಗಳಲ್ಲಿ ನಡೆಸಲಾಗುವುದು ಅಂತ ತಿಳಿಸ್ತಾ ಇದ್ದಾರೆ. ಮೊದಲನೇದಾಗಿ ಚಾಲನೆ ಪರೀಕ್ಷೆ ಅಂದ್ರೆ ಡ್ರೈವಿಂಗ್ ಟೆಸ್ಟ್ ಇರುತ್ತೆ. ಅರ್ಹ ಅರ್ಜಿ ಸಲ್ಲಿಸಿದ ಎಲ್ಲ ಅಭ್ಯರ್ಥಿಗಳನ್ನ ಮೊದಲಿಗೆ ಡ್ರೈವಿಂಗ್ ಟೆಸ್ಟ್ಗೆ ಕರೆಸಲಾಗುತ್ತೆ. ಈ ಹಂತದಲ್ಲಿ ಅಭ್ಯರ್ಥಿಯು ಭಾರಿ ಮತ್ತು ತೂಕದ ವಾಹನಗಳು ಅಂದ್ರೆ light motor vehicle and heavy motor vehicle ಸುರಕ್ಷಿತವಾಗಿ ಮತ್ತು ಪರಿಣಿತನಾಗಿ ಚಲಾಯಿಸಲು ತಾಂತ್ರಿಕ ಸಾಮರ್ಥ್ಯ ಹೊಂದಿದೆಯೇ ಎಂದು ಪರೀಕ್ಷಿಸಲಾಗುತ್ತೆ. ಅಂದ್ರೆ ನಿಮ್ಮ ಇಲ್ಲಿ ಡ್ರೈವಿಂಗ್ ಸ್ಕಿಲ್ನ ಅವರು ಟೆಸ್ಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಇಲ್ಲಿ ಚಾಲನಾ ಪರವಾನಗಿ ಪ್ರಮಾಣ ಪತ್ರವನ್ನ ತಂದು ತೋರಿಸುವುದು ಕಡ್ಡಾಯ. ಅಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಇಲ್ಲಿ ತೋರಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ BEL Bengaluru complex ನಲ್ಲಿ ಡ್ರೈವಿಂಗ್ ಟೆಸ್ಟಿಂಗ್ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ಲಿಖಿತ ಪರೀಕ್ಷೆ ಇರುತ್ತೆ. ಚಾಲನೆ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಅಭ್ಯರ್ಥಿಗಳಿಗೆ ಮಾತ್ರ ಲಿಖಿತ ಪರೀಕ್ಷೆ ನಡೆಸಲಾಗುತ್ತೆ. ಈ ಲಿಖಿತ ಪರೀಕ್ಷೆಯಲ್ಲಿ ಸಾಮಾನ್ಯ ಜ್ಞಾನ, ಮೂಲ ಭೌತಿಕ ಸಾಮರ್ಥ್ಯ ಮತ್ತು ತಾಂತ್ರಿಕ ವಿಚಾರಗಳ ಕುರಿತು ಪ್ರಶ್ನೆಗಳು ಇರುತ್ತವೆ. ಲಿಖಿತ ಪರೀಕ್ಷೆಯು ಆಬ್ಜೆಕ್ಟಿವ್ ಮಾದರಿಯಲ್ಲಿ ನಡೆಸಬಹುದು ಅಂತ ತಿಳಿಸ್ತಾ ಇದ್ದಾರೆ. ಇನ್ನಷ್ಟು ಮುಖ್ಯ ಸೂಚನೆಗಳನ್ನ ನೋಡ್ತಾ ಹೋಗೋದಾದ್ರೆ, ಎಲ್ಲ ಹಂತಗಳ ಪರೀಕ್ಷೆಗಳಲ್ಲಿ ಅರ್ಜಿ ಸಲ್ಲಿಸಿದ ದಾಖಲೆಗಳನ್ನ ಪರಿಶೀಲಿಸಲಾಗುತ್ತದೆ. ಮೂಲ ದಾಖಲಾತಿಗಳನ್ನ ತಂದು ತೋರಿಸುವುದು ಕಡ್ಡಾಯ. ಅಂತಿಮವಾಗಿ ಚಾಲನೆ ಹಾಗೂ ಲಿಖಿತ ಪರೀಕ್ಷೆಯಲ್ಲಿ ತೇರ್ಗಡೆಯಾದ ಅಭ್ಯರ್ಥಿಗಳ ಪಟ್ಟಿಯನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತೆ. BEL ನಿಯಮಾನುಸಾರ ವೈದ್ಯಕೀಯ ಪರೀಕ್ಷೆ ಅಂದ್ರೆ ಮೆಡಿಕಲ್ ಫಿಟ್ನೆಸ್ ಟೆಸ್ಟ್ ಕೂಡ ಇರುತ್ತೆ ಅಂತ ತಿಳಿಸಲಾಗ್ತಾ ಇದೆ. ಆಯ್ಕೆ ವಿಧಾನ ಸಂಕ್ಷಿಪ್ತವಾಗಿ ನೋಡೋದಾದ್ರೆ, ಚಾಲನೆ ಪರೀಕ್ಷೆ, ಲಿಖಿತ ಪರೀಕ್ಷೆ, ದಾಖಲೆ ಪರಿಶೀಲನೆ ಮತ್ತೆ ವೈದ್ಯಕೀಯ ತಪಾಸಣೆ, ಈ ಇಷ್ಟು ನಾಲ್ಕು ಅಂಶಗಳನ್ನ ಒಳಪಡಿಸಿ ಆಯ್ಕೆ ವಿಧಾನವನ್ನ ಪೂರ್ಣಗೊಳಿಸಲಾಗುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದ್ರೆ, ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ತಾವು ಭೇಟಿ ನೀಡಿ ಅಲ್ಲಿ ಅರ್ಜಿಗಳನ್ನ ಭರ್ತಿ ಮಾಡಿ ಅಗತ್ಯ ಮಾಹಿತಿಗಳನ್ನ ತುಂಬ್ತಾ ಸ್ವಯಂ ಪ್ರೇರಿತವಾಗಿ ಪ್ರತಿಗಳನ್ನ, ಹಾರ್ಡ್ ಕಾಪಿಗಳನ್ನ ತೆಗೆದುಕೊಳ್ಳುವ ಮೂಲಕ ಇಲ್ಲಿ ಅರ್ಜಿಯನ್ನ ತಾವು ಸಲ್ಲಿಸಬಹುದು. ಅರ್ಜಿಯನ್ನ ಹಾರ್ಡ್ ಕಾಪಿ ತೆಗೆದುಕೊಂಡ ನಂತರ ಅವರು ಒಂದು ತಿಳಿಸಿದ ವಿಳಾಸಕ್ಕೆ ತಾವು ಅರ್ಜಿಯನ್ನ ಅಂಚೆ ಮುಖಾಂತರ ಅಥವಾ ಕೊರಿಯರ್ ಮುಖಾಂತರ ಕಳಿಸಬಹುದು. ಇಲ್ಲಿ ವಿಳಾಸವನ್ನ ನೋಡೋದಾದ್ರೆ, DGM HR/CSG, Bharat ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್, ಜಾಲಹಳ್ಳಿ post, Bengaluru 560013. ಈ ವಿಳಾಸವನ್ನ ತಾವು ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ. ಅರ್ಜಿ ಕವರ್ನ ಮೇಲೆ ಡ್ರೈವರ್ಸ್ ಪರ್ಮನೆಂಟ್ BEL Bengaluru complex ಹುದ್ದೆಗೆ ಅರ್ಜಿ ಎಂದು ಬರೆಯಬೇಕು. ಇದನ್ನ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಸೊ ಇಲ್ಲಿ ಇನ್ನಷ್ಟು ಹೆಚ್ಚಿನ ಮಾಹಿತಿ, ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 15 ಜುಲೈ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 6 ಆಗಸ್ಟ್ 2025 ಆಗಿರುತ್ತದೆ. ಸೊ ಈ ಹುದ್ದೆಗೆ ಸಂಬಂಧಪಟ್ಟಂತಹ ಅಫಿಷಿಯಲ್ ಅಧಿಸೂಚನೆಯನ್ನ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇನೆ. ಕ್ಲಿಕ್ ಮಾಡಿ ಇನ್ನಷ್ಟು ಅಧಿಕ ಮಾಹಿತಿಯನ್ನ ಪಡೆದುಕೊಳ್ಳಿ. ಇದೇ ರೀತಿ ಡೈಲಿ jobs ರಿಲೇಟೆಡ್ ಮಾಹಿತಿಗಳಿಗಾಗಿ karunadu vandane ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಹಾಗೂ ಗೊತ್ತಿರುವಂತಹ ವ್ಯಕ್ತಿಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. Thank you, thank you for watching. Have a good day.